ಪಾಟೀಲ್, ನಾನು ನನ್ನ ಪ್ರತಿ ಮಾತುಗಳು ನಿಮ್ಮ ಸರ್ಕಾರವನ್ನು ಉದ್ದೇಶಿಸಿ ವಿನಃ ನಿಮ್ಮನ್ನು ಉದ್ದೇಶಿಸಿ ಅಲ್ಲ. ನಾನು ಒಂದು ಮಾತು ಹೇಳಿದ್ದೀನಿ.
ಅಲ್ಲ ಅಲ್ಲ, ನಮ್ಮ ಸರ್ಕಾರವನ್ನು ಉದ್ದೇಶಿಸಿದ್ದನ್ನು ಸಹಿತ ನಾನು ಅದಕ್ಕೆ ಉತ್ತರ ಕೊಡಬೇಕು ಅಂತ ಬಯಸುವವನೇ.
ಈಗ ನೇರವಾಗಿ fine, yes, fine, yes ಸರಿ ಸರ್. ಈ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಕಡ್ಡಾಯ ಮತದಾನ ಅಂತ ಹೇಳ್ತಾ ಇದ್ದೀರಿ ನೀವು.
ಹೌದ್ರಿ.
ಹೆಂಗೆ ಮತದಾನ ಮಾಡಿದ್ದಂಥವ್ರಿಗೆ ಏನು ಮಾಡ್ತೀರಿ?
ನಮ್ಮ ದೇಶದಲ್ಲಿ ಹೆಂಗೆ ಮಾಡ್ತೀರಿ ಅಂದ್ರೆ ಏನದು?
ಅಲ್ಲ ಸರ್, ಅಲ್ಲ, ಯಾಕಂದ್ರೆ ಇನ್ನೂ ಕೂಡ ನಮ್ಮಲ್ಲಿ ಬೆಂಗಳೂರಿನಲ್ಲಿ ಪಾಟೀಲ್ರೆ ಚುನಾವಣೆ ಆದಂಥ ಸಂದರ್ಭದಲ್ಲಿ 35-40% ಜನ ಬಂದು ಮತ ಹಾಕಲ್ಲ ಅಂತ ಸ್ಥಿತಿ ಇದೆ.
ಹೌದು, the the the
ಅಂದರೆ ಮತದಾನದ ಬಗ್ಗೆ ಜಾಗೃತಿ ಇಲ್ಲ. ಕಡ್ಡಾಯ ಮತದಾನ ಅನ್ಬೇಕಾರೆ ಮತ ಹಾಕ್ತಿದ್ದಂಥವ್ರಿಗೆ ಕ್ರಮ ಏನು ಅನ್ನೋದನ್ನು ಕೂಡ ಹೇಳ್ಬೇಕಾ?
ಇಲ್ಲ, ಇದನ್ನು ನಾನು ನಿಮ್ಗೆ ಒಂದು ಹೇಳ್ತೀನಿ.
ಹ್ಮ್
ನಮ್ಮ ಭಾರತೀಯ ಮಾನಸಿಕ ಸ್ಥಿತಿ ಏನಿದೆ ಅಂದರೆ, ಬಡವರು, ಶ್ರಮಜೀವಿಗಳು, ಬೆವರು ಸುರಿಸೋರು, ಇವ್ರಿಗೆ ಕಡ್ಡಾಯ ಅಂದರೆ ನೀವು ಕೋರ್ಡ ಹಿಡ್ಕೋಬೇಕು ಅಂತ ನೀವು ಕಲ್ಪನೆ ಮಾಡಿಕೊಂಡಿದ್ದೀರಿ.
ಹ್ಮ್ ಓಕೆ, ಅಲ್ಲ ಅದು
ಆದರೆ ನಾನು ನಿಮಗೆ ಹೇಳ್ತೀನಿ, ಈಗ ಸುಸಂಸ್ಕೃತರು, ಭಾರಿ ವಿದ್ಯಾವಂತರು, ಕಡ್ಡಾಯವಾಗಿ ಇಲ್ಲಿ ನೀವು ಕಸ ಚೆಲ್ಲಬಾರ್ದು, ಕಡ್ಡಾಯವಾಗಿ ಕಸ ಚೆಲ್ಲಬಾರ್ದು ಅಂದರೆ ಯಾರು ಸುಸಂಸ್ಕೃತರಿದ್ದಾರೆ ಅವರು ಚೆಲ್ಲೋದಿಲ್ಲ.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ಇಲ್ಲ, ಯಾಕಂದ್ರೆ ನೋಡಿ ಸರ್, ಈಗ ಈ ಗುಲ್ಬರ್ಗ, ಬಿಜಾಪುರ ಈ ಕಡೆ ಭಾಗದಲ್ಲಿ, ರಾಯಚೂರು ಈ ಕಡೆ ಭಾಗದಲ್ಲಿ ಜನ ಒಕ್ಕಲಿದ್ದು ಹೋಗ್ಬಿಟ್ಟಿರ್ತಾರೆ ಅಂತ ಕೂಲಿನಲ್ಲಿ ಹುಡುಕೊಂಡು ಏನ್ ಮಾಡ್ಬೇಕಂತವ್ರು?
ಒಂದು ಸೆಕೆಂಡ್ ನಾನು ಮುಗಿಸ್ಬಿಡ್ತೇನೆ ನೋಡಿ ಈ ಪಾಯಿಂಟ್. ಇಲ್ಲ ಇಲ್ಲ, ನಾನು ಮುಗಿಸ್ತೀನಿ ರೀ.
ಹ್ಮ್
ಯಾರು ಕಸ ಹಾಕೋದಿಲ್ಲ ಕಡ್ಡಾಯವಾಗಿ ಅಂತ ಮಾಡ್ತಾರೆ. ಇನ್ನು ಶಿಕ್ಷೆ ಮಾಡಿದ್ರೆ ಅಷ್ಟೇ ಅವರು ಕಸ ಹಾಕೋದು ಬಿಡ್ತಾರೇನು?
ಹ್ಮ್ ಹ್ಮ್ ಅಲ್ಲ, ಹೆಂಗಿದೆ ಇದ್ರ ಬಗ್ಗೆ ಬಹಳ ಜನ ಕನ್ಫ್ಯೂಷನ್ ಇದೆ.
ನೀವೆಲ್ಲರೂ ಇವತ್ತು ಕಡ್ಡಾಯ ಅಂದ ತಕ್ಷಣ ಆ ಶ್ರಮಜೀವಿಗಳು, ಅದೇನು ಕಾರ್ಮಿಕರಿದ್ದಾರೆ, ಆ ರೈತರಿದ್ದಾರೆ, ಅವ್ರಿಗೆ ಅವ್ರ ಮೇಲೆ ಬಾರ್ಕೋಲ್ ಹಿಡ್ಕೋಬೇಕು ಅಂತೀರಿ ನೀವು.
ಹ್ಮ್ ಓಕೆ
ನಾನು ನಿಮ್ಮನ್ನು ಕೇಳ್ತೀನಿ, ಇವತ್ತು ಈ ವೋಟಿಂಗ್ ಏನೀಗ ಆಗ್ತಾ ಇಲ್ಲಲ್ಲ, ಮತದಾನ ಆಗದೇ ಇರ್ತಕ್ಕಂಥ ಸ್ಥಳಗಳಿವೆ, ಅವು ಯಾರು ಯಾರು ಅನ್ನೋದನ್ನು ವಿಚಾರ ಮಾಡಿ ಅವ್ರಿಗೆ ನೀವು ಕಡ್ಡಾಯವಾಗಿ ಮಾಡಬೇಕು ಅಂತ ಎತ್ತರ ಧ್ವನಿಯಲ್ಲಿ ಹೇಳಿಬಿಟ್ರೆ ಸಾಕು, ಅವ್ರು ಮಾಡಬೇಕು ಅಂತ ನಾನು ಅಪೇಕ್ಷೆ ಮಾಡ್ತೀನಿ.
ಓಕೆ ಹ್ಮ್ ಓಕೆ
ಈ ಸಲ ಕಡ್ಡಾಯ ಮತದಾನದ ಮೂಲಕ ನಾವು ಅನುಭವವನ್ನು ಹೊಂದ್ತೀವಿ.
ಫೈನ್.
ಆ ನಮ್ಮ ಅನುಭವದ ಮೇಲೆ ಮುಂದೆ ಶಿಕ್ಷೆ ಮಾಡಬೇಕು, ದಂಡ ಹಾಕಬೇಕು, ಇನ್ಸೆಂಟಿವ್ ಕೊಡಬೇಕು, ಏನು ವಿನಾಯಿತಿ ಕೊಡಬೇಕು, ಅದನ್ನೆಲ್ಲನೂ ಮುಂದೆ ಪರಿಶೀಲನೆ ಮಾಡ್ತೀವಿ.
ಹ್ಮ್ ಓಕೆ. ಬಹುಶಃ ನಮ್ಮ ರಾಜ್ಯದಲ್ಲಿ ಈ ನೀರಿನ ಬಗ್ಗೆ, ನೀರಿನ ಸದ್ಬಳಕೆಯ ಬಗ್ಗೆ, ನೀರಾವರಿ ಯೋಜನೆಗಳ ಬಗ್ಗೆ ಪಾಟೀಲರಿಗಿರುವಂಥ ನಾಲೆಡ್ಜ್ ಬೇರೆಯವರಿಗಿದೆ ಅಂತ ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅಧಿಕಾರ ಇಲ್ದಿರುವಂಥ ಸಂದರ್ಭದಲ್ಲಿ ತಾವೊಂದು ಪುಸ್ತಕ ಕೂಡ ಬರೆದಿರಿ, ಕೃಷ್ಣೆಯ ಕಣ್ಣೀರು, I think.
ಕೇಳಿ ಕೃಷ್ಣೆಯ ಕೂಗು.
ಕೇಳಿ ಕೃಷ್ಣೆಯ ಕೂಗು. ಕೃಷ್ಣೆಯ ಕೂಗು ಕೇಳ ಆದಮೇಲೆ, ಅಂದರೆ ನಿಮ್ಮ ಅಧಿಕಾರ ಬಂದಾದಮೇಲೆ ಆ ಕೃಷ್ಣೆಯ ಕೂಗು ಮತ್ತು ಆ ಕೃಷ್ಣ ಕೊಳ್ಳದ ಜನರ ಕಣ್ಣೀರಿದೆಯಲ್ಲ, ಅದನ್ನು ಒರೆಸುವಂಥ ಪ್ರಯತ್ನ ಆಗಿದೆಯಾ ಪ್ರಾಮಾಣಿಕವಾಗಿ? ಸಂಕ್ಷಿಪ್ತ, ಯಾಕಂದ್ರೆ ಒಂದು 3-4 ಪ್ರಶ್ನೆಗಳಿದೆ.
ಇಲ್ಲ ಇಲ್ಲ, ಮತ್ತು ಮಾಹಿತಿ ಕೊರತೆ.
ಅಲ್ಲ, ಖಂಡಿತವಾಗ್ಲೂ ಸರ್ ಇಲ್ಲಿ ಏನು ಗೊತ್ತಾ, ಇಲ್ಲಿ ಒಂದು ಬಡ ನನ್ನ ವಿದ್ವತ್ತನ್ನು ಪ್ರದರ್ಶನ ಮಾಡಕ್ಕೆ ನಾನು ಕೂತಿಲ್ಲ, ನೀವು ನಿಮ್ಮಿಂದ ಉತ್ತರ ಬಯಸೋಕ್ಕೋಸ್ಕರ ಕೂತ್ಕೊಂಡು ನಾನು, ಅದಕ್ಕೋಸ್ಕರ ಪ್ಲೀಸ್ ಪ್ಲೀಸ್.
ಕೇಳಿ ಇಲ್ಲ ಇಲ್ಲ ಅಲ್ಲ ಇಲ್ಲ, ನಾನು ಒಪ್ಪತ್ತೀನಿ.
ಕೇಳಿ ಕೃಷ್ಣೆಯ ಕೂಗನ್ನು ನಾನು ವಿರೋಧ ಪಕ್ಷದ ನಾಯಕನಾಗಿ ಬರೆದಂಥ ಪುಸ್ತಕ ಅದು. ಅದಾದಮೇಲೆ ಆ ಪುಸ್ತಕ ಬರೆದ ಮೇಲೆ 3.5 ವರ್ಷ ನಾನು ಸತತವಾಗಿ ವಿಧಾನ ಪರಿಷತ್ತಿನ ವೇದಿಕೆಯನ್ನು ಸದುಪಯೋಗ ಮಾಡಿಕೊಂಡು ಹೋರಾಟ ಮಾಡಿದವನು.
ಫೈನ್.
ನನಗೆ ಸುದೈವದಿಂದ ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು ನೀರಾವರಿ ಇಲಾಖೆಯನ್ನು, ಜಲಸಂಪನ್ಮೂಲ ಇಲಾಖೆಯನ್ನು ನನಗೆ ವಹಿಸಿಕೊಟ್ಟಿದ್ದರು. ನಿಮಗೆ ಹೇಳ್ತೀನಿ, ಆ ಸಂದರ್ಭದಲ್ಲಿ ಕೃಷ್ಣೆಯಲ್ಲಿ ಏನು 729 TMC ನೀರು ನಮಗೆ ನ್ಯಾಯಯುತವಾಗಿ ಲಭ್ಯ ಆಗಿತ್ತಲ್ಲ, ಆ ನೀರನ್ನು ಬಳಕೆ ಮಾಡಿಕೊಳ್ಳೋದಕ್ಕಾಗಿ ಮೊಟ್ಟ ಮೊದಲಿಗೆ ಎ ಸ್ಕೀಮನ್ನು ಫೈನಲ್ ಮಾಡಿದವರು ಕಟ್ಟ ಕಡೆಯ ಹನಿ ನೀರನ್ನು ಸಹಿತ ಸದುಪಯೋಗ ಮಾಡೋದಕ್ಕೆ ಯೋಜನೆಯನ್ನು ರೂಪಿಸಿ ಅಲಾಟ್ಮೆಂಟ್ ಮಾಡಿ ಅದನ್ನ CWCಯಲ್ಲಿ ಒಪ್ಪಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಫೈಲ್ ಮಾಡಿಸಿ ಅದನ್ನು ಪೂರ್ಣಗೊಳಿಸಿರ್ತಕ್ಕಂಥ ಕೆಲಸ ನಾನು ಜಲಸಂಪನ್ಮೂಲ ಇದ್ದಾಗ ಮಂತ್ರಿಯಾಗಿದ್ದಾಗ ಮಾಡಿದ್ವಿ.
Okay.
Scheme ಬಿನಲ್ಲೂ ಸಹಿತ ಅಲಾಟ್ಮೆಂಟನ್ನು ಫೈನಲ್ ಮಾಡಿದ್ವಿ. ಯೋಜನೆಗಳನ್ನು ಅವಾಗ ಪೂರ್ಣ ಮಾಡೋದಕ್ಕೆ ಆಗಲಿಲ್ಲ, ಆದರೆ ಎ ಸ್ಕೀಮನ್ನು ಮುಗಿಸೋದಕ್ಕೆ ಏನೇನು ಯೋಜನೆಗಳು ಬೇಕಾಗಿದ್ದು, ಏನೇನು ಸಿದ್ಧತೆ ಮಾಡ್ಕೋಬೇಕಾಯಿತು ಮಾಡಿದ್ವಿ. ಅಷ್ಟೇ ಅಲ್ಲ, ಆಲ್ಮಟ್ಟಿ ಅಂತ ಡ್ಯಾಮ್ನ ಗೇಟ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ನಿಂದ ಏನು ಆ ಸ್ಟೇ ತೆರವುಗೊಳ್ತಲ್ಲ, ಆ ತೆರವುಗೊಂಡಾಗ 48 ತಾಸಿನಲ್ಲಿ ಆ Gate ಹಾಕುವ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ ಅನ್ನೋದನ್ನು ಭಾಳ ಅಭಿಮಾನದಿಂದ ಹೇಳ್ತೀನಿ.
Okay. Yes yes yes.
ಇದೆಲ್ಲ ಆ ಕೇಳಿ ಕೃಷ್ಣೆಯ ಕೂಗಿಗೆ ಒಬ್ಬ ವ್ಯಕ್ತಿ, ಸ್ಪಂದನಶೀಲ ವ್ಯಕ್ತಿ ಅಥವಾ ಪ್ರಾಮಾಣಿಕ ಕಾರ್ಯಕರ್ತ ಯಾವ ರೀತಿ ಕೆಲಸ ಮಾಡಬೇಕೋ ಆ ಕೆಲಸ ಮಾಡಿದೆ ಅನ್ನುವ ಸಮಾಧಾನ, ತೃಪ್ತಿ ನನಗಿದೆ.
Fine sir. Yes. ಬರೀ ಏನಾಗ್ಬಿಡ್ತು ನಿಮ್ದು ಅಂತಂದ್ರೆ, ನಮ್ಮ ಎಸ್.ಎಂ. ಕೃಷ್ಣ ಅವರ ಸರ್ಕಾರ ಅದ್ಭುತ ಕೆಲಸ ಮಾಡ್ತಾ ಇದೆ, ಧರ್ಮಸಿಂಗ್ ಅವರ ನಮ್ಮ ಧರ್ಮಸಿಂಗ್ ಅವರ ಸರ್ಕಾರ ಅದ್ಭುತ ಕೆಲಸ ಮಾಡ್ತಾ ಇದೆ, ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅದ್ಭುತ ಕೆಲಸ ಮಾಡ್ತಾ ಇದೆ, ಪಾಟೀಲ್ರ ನೇತೃತ್ವದ ಸರ್ಕಾರ ಅದ್ಭುತ ಕೆಲಸ ಮಾಡೋದು ಯಾವಾಗ?
ಜನರ ಆಶೀರ್ವಾದ ಯಾವಾಗ ಆಗ್ತದೋ, ಪಕ್ಷದ ಆಶೀರ್ವಾದ ಯಾವಾಗ ಆಗ್ತದೋ ಆವಾಗ ಆಗ್ತದೋ ಅದು. ಈ
ನಿಮ್ಮ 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 ಅಭಿಮಾನಿಗಳು 4 ಹೆಜ್ಜೆ ಮುಂದಿಡಿ ಅಂದ್ರೆ ನೀವು 4 ಹೆಜ್ಜೆ ಹಿಂದೆ ಇಡ್ತೀರಿ, ಬೇಡ ನಮ್ಗೆ ಯಾಕಪ್ಪ ಈ ಸವಾಸ ಅಂತ.
ನಾನು ಒಂದು ಹೇಳ್ತೀನಿ, ಸನ್ಮಾನ್ಯ ಧರ್ಮ್ ಸಿಂಗ್ರು, ಖರ್ಗೆ ಅವರು, ನಾನು ಬೇರೆ ಬೇರೆ ಹುದ್ದೆಗಳಲ್ಲಿದ್ದಂಥ ಸಂದರ್ಭದಲ್ಲಿ ನಮಗೆ ಜನ ಸೆಟ್ ದೋಸೆ ಅಂತಿದ್ದರು. ಯಾಕಂದರೆ ನಮ್ಮದು ಧ್ವನಿ ಇಷ್ಟು ಒಂದಿತ್ತಲ್ಲ, ಇಷ್ಟು ಗಟ್ಟಿಯಾಗಿತ್ತಲ್ಲ, ಯಾರಿಗೂ ಏನು ಯಾವುದು ಟಿಪ್ಪಣಿ ಮಾಡಿದ ಹಾಗೆ ಇತ್ತು.
ಫೈನ್ ಫೈನ್.
ಅದು ಒಂದು ಕಾರಣ. ಆಮೇಲೆ ಆ ಶಿಸ್ತು ಬೇರೆಯವ್ರಿಗೆ ಅಸೂಯೆ ತಂದಿದ್ರೆ ಏನು ಮಾಡೋಕ್ಕಾಗಲ್ಲ, ಆದರೆ ಆ ಶಿಸ್ತನ್ನು ನನ್ನ ಪಕ್ಷದ ಕಾರ್ಯಕರ್ತರು ಬಯಸ್ತಾರೆ, ಅದನ್ನು ಅವರು ಅಪ್ರಿಸಿಯೇಟ್ ಮಾಡಿದರು. ಅವತ್ತು ನಮ್ಮ ಆ ಒಕ್ಕಟ್ಟಿನ ಫಲವೇ ಅಂದು ನಮ್ಮ ಸರ್ಕಾರ ಬಂದಿದ್ದು. ಆ ಸರ್ಕಾರ ಸುಸೂತ್ರವಾಗಿ ನಡೆದದ್ದು ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ.
ಓಕೆ. ಅಲ್ಲಿ ಹೋಲಿ, ಈ ಕಾಂಗ್ರೆಸ್ ನಿಮ್ಮನ್ನು ನಡ್ಸ್ಕೊಂಡಿರೋದ್ರ ಬಗ್ಗೆ ಆಗಿರ್ಬೋದು ಅಥವಾ ನೀವು ವಹಿಸ್ತಿರುವಂಥ ಈ ಜವಾಬ್ದಾರಿ ಆಗಿರ್ಬೋದು, ತೃಪ್ತಿ ತಂದಿದೆಯಾ ನಿಮಗೆ? ಅಲ್ಲ, ನೇರವಾಗಿ ಉತ್ತರ ಕೊಡಿ, ಯಾಕಂದ್ರೆ ನಾನು ನಿಮ್ಮ ಲೆವೆಲ್ ಇದಲ್ಲ, ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡೆ ಉತ್ತರ ಕೊಡಿ ಪ್ಲೀಸ್.
ಇಲ್ಲ ನೋಡಿ, ನನಗೆ ನಮ್ಮ ಪ್ರಜ್ಞಾವಂತರು ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲಿಸಿ ಪದವೀಧರ ಕ್ಷೇತ್ರದಿಂದ 4 ಬಾರಿ 24 ವರ್ಷ ವಿಧಾನ ಪರಿಷತ್ನಲ್ಲಿ ಸೇವೆ ಮಾಡ್ತಕ್ಕಂಥ ಅವಕಾಶ ಕೊಟ್ಟರು. ಮುಂದೆ ನಾನೀಗ MLA ಆಗಿದ್ದೇನೆ, ಒಂದು ಅವಕಾಶ ನನಗೆ ವಿಶ್ರಾಂತಿ ಇತ್ತು. ಈ ಸಂದರ್ಭದಲ್ಲಿ ಜನನೂ ನನಗೆ ಆಶೀರ್ವಾದ ಮಾಡಿದರು, ಪಕ್ಷನೂ ದೊಡ್ಡ ಜವಾಬ್ದಾರಿಗಳನ್ನು ಕೊಟ್ಟರು. ನಾನು ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದೆ, ಸಭಾನಾಯಕನಾಗಿ ಕೆಲಸ ಮಾಡಿದೆ, ಮಂತ್ರಿ ಸ್ಥಾನದಲ್ಲಿ ಮೂರನೇವನಾಗಿ ಕೆಲಸ ಮಾಡಿದೆ.
ಈಗ ಇಲ್ಲಿ ತನಕ ಏನಿತ್ತು ಅಂದರೆ ತಮಗೆ ಅಲ್ಲ ಫ್ಯಾಂಟಾಸ್ಟಿಕ್. ಇಲ್ಲ, ನಿಮಗೆ ಇಲ್ಲಿ ತನಕ ಏನಿತ್ತು ಅಂದರೆ HK ಪಾಟೀಲ್ರಿಗೆ ಜನರ ನಡುವೆ ಹೋಗಿ ಏನು ಗೊತ್ತು, ವಿಧಾನ ಪರಿಷತ್ ಸದಸ್ಯರು ಅಂತಿದ್ರು, ಗೆದ್ದು ಕೂಡ ಬಂದಾಯಿತು. ಅಲ್ಲ ನೀವು ಅಲ್ಲಲ್ಲ ಅಲ್ಲ ಲಿಂಗಾಯತ ಕೋಮಿನ ಪ್ರಬಲವಾದ ನಾಯಕರು ತಾವು, ಹಾಂ ಅಲ್ವಾ?
ಅಲ್ಲ ಅಲ್ಲ, ಅದನ್ನು ಅಲ್ಲ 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 ಅಲ್ಲ, ನಾನು ಅದನ್ನು ಯಾವಾಗಲೂ ಕೇಮ್ ಮಾಡೋದಿಲ್ಲ. ಆಮೇಲೆ ಜಾತಿ ಅಲ್ಲ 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 ಅಲ್ಲ, ನಾವು ಯಾವ ಜಾತಿ ಧರ್ಮ ಇವನು ಹೇಳಿಕೊಂಡು ಅಧಿಕಾರ ಕೇಳುವ ಪ್ರಶ್ನೆ ಇಲ್ಲ.
ಯಾಕೆ ಅವಕಾಶಗಳನ್ನ ಬಿಟ್ಕೊಡ್ತೀರಿ HK ಪಾಟೀಲ್ರೆ? ನನ್ನ ಕೊನೆಯ ಪ್ರಶ್ನೆ, ಸಂಕ್ಷಿಪ್ತ ಉತ್ತರ ಕೊಡಿ. ಏನು ಕನಸುಗಳು ತಮ್ಮದು,
ನಮ್ಮ ಕರ್ನಾಟಕ ಚಲುವ ಕನ್ನಡ ನಾಡು ಆಗಬೇಕು.
ತಮ್ಮ ಇಲಾಖೆದು?
ನನ್ನ ಇಲಾಖೆದ್ದು ನಮ್ಮ ಗ್ರಾಮಗಳು ವ್ಯಾಜ್ಯ ಮುಕ್ತ ಗ್ರಾಮಗಳಾಗಬೇಕು, ತ್ಯಾಜ್ಯ ಮುಕ್ತ ಗ್ರಾಮಗಳಾಗಬೇಕು, ವ್ಯಸನ ಮುಕ್ತ ಗ್ರಾಮಗಳಾಗಬೇಕು, ಬರಮುಕ್ತ ಗ್ರಾಮಗಳಾಗಬೇಕು. ಅಂಥ ರಾಜ್ಯವನ್ನು, ಸ್ವರಾಜ್ಯವನ್ನು ನಮ್ಮ ಗ್ರಾಮಗಳಲ್ಲಿ ನಾವು ಬರೋ ಹಾಗೆ ಮಾಡಬೇಕು. ಅದಕ್ಕಾಗಿ ಎಲ್ಲರೂ ಕೈ ಜೋಡಿಸ್ಬೇಕು. ಈ ಭಾರತ ನೈಜವಾಗಿ ಗ್ರಾಮೀಣ ಭಾಗದಲ್ಲಿದೆ, ಅದನ್ನು ಆ ರಾಷ್ಟ್ರವನ್ನು ಕಟ್ಟೋಣ, ಭಾಳಷ್ಟು ಚಾಲನೆ ಸಿಗ್ತದೆ, ಅದನ್ನು ಮಾಡಿ ತೋರಿಸ್ತೀವಿ.
ಇಲ್ಲಿ ಇಲ್ಲಿ ಫೈನ್. ಇಲ್ಲಿ ತನಕ ಆಗಿದ್ರೆ ಎರಡು ವರ್ಷದಲ್ಲಿ ಏನಾದ್ರು ಚಾಲನೆ ಸಿಗುತ್ತಾ ಅದಕ್ಕೆ? ಫೈನ್ ಸರ್, thank you sir. ಮೊನ್ನೆ ತಾನೇ ಪ್ರಧಾನಿ ಮೋದಿಯವರಿಂದ ಪ್ರಶಸ್ತಿಯನ್ನು ಕೂಡ ಸ್ವೀಕರಿಸಿಕೊಂಡು ಬಂದಿರ್ತಾವು. ನಿಮ್ಮ ಬಗ್ಗೆ ಹೆಚ್ಚಿನ ನಿರೀಕ್ಷೆಗಳಿದೆ HK ಪಾಟೀಲ್ರೆ. ಬೇರೆಯವ್ರ ಬಗ್ಗೆ ಇದೆಯಲ್ಲೋ ಗೊತ್ತಿಲ್ಲ, HK ಪಾಟೀಲ್ರ ಬಗ್ಗೆ ರಾಜ್ಯದಲ್ಲಿ ಭಾಳ ನಿರೀಕ್ಷೆಗಳಿದೆ.
ರೈಟ್,
ಆ ನಿರೀಕ್ಷೆಗಳನ್ನು ಮುಟ್ಟಿ. Thank you very much.
ನಿಮ್ಮ ನಿರೀಕ್ಷೆಗೆ ಸಮೀಪ ಸಮೀಪ ಬರ್ತೇವೆ.
Thank you sir, thank you so much.
Thank you, thank you.
ಇದು HK Patil ಜೊತೆಗಿನ ಫೇಸ್ ಟು ಫೇಸ್. ಮುಂದಿನವರ ಮತ್ತೊಬ್ಬ ಅತಿಥಿ ಜೊತೆಗೆ ನಿಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Thank you very much.